ನಮಸ್ತೆ ವೀಕ್ಷಕರೇ, Lakshmi Kannadati ಚಾನಲ್ಗೆ ಸ್ವಾಗತ. ನಾನಿಲ್ಲಿ ಒಂದು ಕಪ್ ಅಳತೆಯಲ್ಲಿ ಕೆಸರಿಬಾತ್ ಮಾಡೋಕ್ಕೆ ತೊಗೊತಾ ಇದ್ದೀನಿ. ನಾನಿಲ್ಲಿ ತುಪ್ಪ ಹಾಕ್ತಾಯಿದ್ದೀನಿ. ತುಪ್ಪ ಹಾಕ್ಬಿಟ್ಟು ನಾನು ದ್ರಾಕ್ಷಿ ಗೋಡಂಬಿನ ಹುರ್ಕೊತೀನಿ. ಸಣ್ಣ ಕಪ್ಪಲ್ಲಿ ಮಾಡ್ತಾಯಿದ್ದೀನಿ. ನೋಡಿ ವೀಕ್ಷಕರೇ, ನಾನಿಲ್ಲಿ ಒಂದು ಸ್ವಲ್ಪ ದ್ರಾಕ್ಷಿ ಗೋಡಂಬಿ ಹಾಕ್ಕೊಂಡು ನಾನು ಒಂದು ಸ್ವಲ್ಪ ಹುರ್ಕೊತಾ ಇದ್ದೀನಿ ಇಲ್ಲಿ ತುಪ್ಪದಲ್ಲಿ. ತುಪ್ಪ ಒಂಚೂರು ಜಾಸ್ತಿ ಇದ್ರೇ ಇದಕ್ಕೆ ಚೆನ್ನಾಗಿ ಅನಿಸುತ್ತೆ. ಬೇಕಾದ್ರೆ ಅದಕ್ಕೊಂದು ಸ್ವಲ್ಪ ಎಣ್ಣೆನೂ ಸೇರಿಸ್ಕೊಬೋದು. ನಾನು ಆಮೇಲೆ ತೋರಿಸ್ತೀನಿ ನಿಮಗೆ ಯಾವ ಥರ ಅಂತೇಳಿ. ನಾನು ಇದಕ್ಕೆ ಇವಾಗ ದ್ರಾಕ್ಷಿ ಗೋಡಂಬಿ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಒಂದು 4-5 ಏಲಕ್ಕಿ ಹಾಕ್ಕೊಂಡಿದ್ದೀನಿ. ನೋಡಿ ಇದು ದಪ್ಪ ಆಗಿದೆ ಅದು ದ್ರಾಕ್ಷಿ. ಇದು ಒಂದು ಸ್ವಲ್ಪ ಕೆಂಪಾದರೆ ಸಾಕಾಗುತ್ತೆ. ನಾನು ಇದನ್ನು ತಕ್ಕೊತೀನಿ. ಈಗ ತಕ್ಕೊಂಡು ಅದಕ್ಕೇ ರವೆ ಸೇರಿಸ್ಕೊತೀನಿ ನಾನು. ನೋಡಿ, ಇಷ್ಟಾದರೆ ಸಾಕಾಗುತ್ತೆ ವೀಕ್ಷಕರೇ. ಇವಾಗ ಅದು ತಕ್ಕೊಂಡು ಅದಕ್ಕೆ ರವೆ ಹಾಕ್ಕೊತೀನಿ ನಾನು. ನೋಡಿ, ಸ್ವಲ್ಪ ಇದಕ್ಕೆ ನಾನು ಒಂಚೂರು ರಿಫೈನ್ಡ್ ಆಯಿಲ್ ಸೇರಿಸ್ಕೊತೀನಿ. ಇಲ್ಲ ನೀವು ತುಪ್ಪದಲ್ಲೇ ಬೇಕಾದ್ರೆ ತುಪ್ಪದಲ್ಲೇ ಮಾಡ್ಬೋದು. ನಾನು ಸ್ವಲ್ಪ ಸೇರಿಸ್ಕೊತಾ ಇದ್ದೀನಿ ಇದಕ್ಕೆ. ಇದಕ್ಕೆ ಇವಾಗ ರವೆ ಸೇರಿಸ್ತೀನಿ ನಾನು. ನಾನೊಂದು ಮುಕ್ಕಾಲು ಗ್ಲಾಸ್ ತೊಗೊಂಡಿದ್ದೀನಿ, ಇದನ್ನು ಸೇರಿಸ್ತೀನಿ. ನೋಡಿ, ಇದೊಂದು ಸ್ವಲ್ಪ ಕಡಿಮೆ ಊರಿನಲ್ಲೇ ಒಂಚೂರು ಚೆನ್ನಾಗಿ ಇದು ಮಾಡ್ಕೊಳ್ಳೋಣ. ನಾನು ಇದೇ ಟೈಮಲ್ಲಿ ನಾನು ಈ ಕಡೆ ಒಂದು ಬಟ್ಲಲ್ಲಿ ನೀರು ಕಾಯೋಕ್ಕಿಡ್ತೀನಿ. ನಾನು ಮುಕ್ಕಾಲು ಗ್ಲಾಸು ರವೆ ತೊಗೊಂಡಿದ್ದೀನಿ. ಅದಕ್ಕೆ ಎರಡರಷ್ಟು ಎರಡೂವರೆ ಅಷ್ಟು ನಾನು ನೀರು ತೊಗೊತೀನಿ. ಒಂದು ಅಳತೆಯಲ್ಲಿ ಒಂದು ಕಪ್ ರವೆ, ಒಂದು ಮುಕ್ಕಾಲು ಗ್ಲಾಸ್ ರವೆ ಅಂದರೆ ಒಂದು ಮುಕ್ಕಾಲು ಗ್ಲಾಸು ಸಕ್ಕರೆ ಹಾಕ್ಕೊತೀನಿ. ನೋಡಿ, ಒಂಚೂರು ಸಣ್ಣ ಉರಿನಲ್ಲೇ ಇದೊಂಚೂರು ಇದು ಮಾಡ್ಕೊಳೋಣ. ಜಾಸ್ತಿ ಉರಿ ಆದರೆ ಸೀದೋಗ್ಬಿಡುತ್ತೆ.
ಇವಾಗ ನಾನು ಸಕ್ಕರೆ ಹಾಕಿದ್ದೀನಿ, ನಾನು ನೀರು ಕಾಯೋಕೆ ಇಟ್ಟಿದ್ದೀನಿ. ನೀರು ಕಾಯೋಕೆ ಇಟ್ಟಾಗಲೇ ಅದಕ್ಕೇ ನಾನು ಸಕ್ಕರೆ ಹಾಕ್ಕೊತೀನಿ ಕರಗ್ಲಿಕ್ಕೆ. ಸಕ್ಕರೆ ನೀರು ಎಲ್ಲ ಒಟ್ಟಿಗೆ ಹಾಕ್ಬಿಟ್ಟು ನಾನು ಕರಗಿಸ್ತಾ ಇದ್ದೀನಿ. ನೋಡಿ, ಇಲ್ಲಿ ಸಕ್ಕರೆ ನೀರು ನಾನು ಬಿಸಿಗಿಟ್ಟಿದ್ದೀನಿ. ನಾನು ಇದನ್ನು ಕಾಯೋಕ್ಕಿಟ್ಟಿದ್ದೀನಿ. ಇದೊಂದು ಸ್ವಲ್ಪ ಅದ್ರ ಜೊತೆಗೆ ಇದು ಕರಗ್ಕೊಳ್ಳುತ್ತೆ. ಕರಗ್ಕೊಂಡಾಗ ನಾವು ಅದನ್ನು ನೀರಿಗೆ ಹಾಕ್ಕೊಳೋಣ. ನೋಡಿ ನೋಡಿ ವೀಕ್ಷಕರೇ, ಈಗ ರವೆ ಆಗ್ತಾಯಿದೆ. ಸ್ವಲ್ಪ ಕೆಂಪಾಗಬೇಕು, ಇದು ಗಮ್ಮನ ಒಂದು ಫ್ಲೇವರ್ ಬರಬೇಕು. ನೋಡಿ ವೀಕ್ಷಕರೇ, ಇವಾಗ ಇದಾಗಿದೆ. ನಾನು ಸಿಮ್ಮಲ್ಲೇ ಇಟ್ಕೊಂಡು ನಾನು ಹುರಿತಾ ಇದ್ದೀನಿ. ನೋಡಿ, ಈಗ ಕೆಂಪಾಗಿದೆ ಇದು. ಇವು ಅಷ್ಟಾದರೆ ಸಾಕಾಗುತ್ತೆ. ಈ ಕಡೆ ನಾನು ನೀರು ಕುದಿಯೋಕ್ಕಿಟ್ಟಿದ್ದೆ, ನೀರನ್ನು ಕುದೀತಾ ಇದೆ. ಸಕ್ಕರೆ ಹಾಕಿರೋ ನೀರು ಇವಾಗ ನಾನು ಇದಕ್ಕೆ ಸೇರಿಸ್ಕೊತೀನಿ. ನಿಧಾನಕ್ಕೆ ಸೇರಿಸ್ಕೊಳೋಣ, ಇಲ್ಲ ಅಂತ ಹೇಳಿದ್ರೆ ಹಾರ್ಬಿಡುತ್ತೆ. ನೋಡಿ, ಇದಕ್ಕೊಂದು ಸ್ವಲ್ಪ ನಾನು ಸ್ವಲ್ಪ ಚಿಟಿಕೆ ಕಲರ್ ಸೇರಿಸ್ತೀನಿ, ಕೇಸರಿ ಕಲರು ಸ್ವಲ್ಪ ಒಂದು ಚಿಟಿಕೆ ಅಷ್ಟು. ಮತ್ತು ಏಲಕ್ಕಿ ಪುಡಿ ಸೇರಿಸ್ತೀನಿ. ನೋಡಿ, ಕುಟ್ಟಿ ಇಟ್ಕೊಂಡಿರೋಂಥ ಏಲಕ್ಕಿ ಪುಡಿ ಇದನ್ನು ಸೇರಿಸ್ತೀನಿ. ನೋಡಿ, ನಾನು ಉರಿ ಏನು ಜಾಸ್ತಿ ಮಾಡಿಲ್ಲ, ಸ್ವಲ್ಪನೇ ಕಡಿಮೆನಲ್ಲೇ ಇದೆ. ಹಂಗಾಗಿ ಅದಕ್ಕೆ ಸೇರಿಸ್ಕೊಂಡು ನಾನು ಇದು ಮಾಡ್ತೀನಿ. ನೋಡಿ ವೀಕ್ಷಕರೇ, ಸ್ವಲ್ಪ ರವೆ ಇನ್ನೂ ಬೇಯಬೇಕು. ಬೆಂದಾಗ ಇದು ಸ್ವಲ್ಪ ಗಟ್ಟಿ ಆಗುತ್ತೆ. ಇದು ಇವಾಗ ತೆಳ್ಳಗಿದೆ ಅಂತ ಅನ್ನಿಸ್ಬೋದು, ಬಟ್ ಇದರೆಲ್ಲ ಬೆಂದು ಸೆಟ್ ಆಗೋ ಅಷ್ಟೊತ್ತಿಗೆ ಇದು ನಮಗೆ ಕರೆಕ್ಟಾಗಿ ಕನ್ಸಿಸ್ಟೆನ್ಸಿ ಬರುತ್ತೆ. ನೋಡಿ, ಈಗ ಆಲ್ಮೋಸ್ಟ್ ಆಗ್ತಾಯಿದೆ ಇದು. ಈ ಟೈಮಲ್ಲಿ ನಾವು ದ್ರಾಕ್ಷಿ ಗೋಡಂಬಿ ಏನು ಹುರಿದಿಟ್ಕೊಂಡಿದ್ವಲ್ಲ, ಇದನ್ನು ಸೇರಿಸ್ಕೊಳೋಣ.
ನಾವು ಮದುವೆ ಮನೆಯಲ್ಲಿ ಕೇಸರಿ ಬಾತ್ ಯಾವ ಥರ ಇರುತ್ತೆ ಅದೇ ರೀತಿ ಬಂದಿದೆ. ನಾನಿಲ್ಲಿ ಎಸೆನ್ಸ್ ಏನೂ ಸೇರಿಸ್ತಾ ಇಲ್ಲ, ಬೇಕಾದ್ರೆ ನೀವು ಸೇರಿಸ್ಕೊಬೋದು. ಓಕೆ, ಇದಕ್ಕೆ ಮತ್ತು ಪೈನಾಪಲ್ಲು ಸೇರಿಸ್ಕೊಬೋದು. ಪೈನಾಪಲ್ ಆಗಲಿ, ಆ್ಯಪಲ್ ಆಗಲಿ, ಬಾಳೆಹಣ್ಣಾಗಲಿ ಏನು ಬೇಕಾದ್ರೂ ಸೇರಿಸ್ಕೊಬೋದು. ಬಟ್ ನಾನು ಇಲ್ಲಿ ಪ್ಲೈನಾಗಿ ಮಾಡ್ತಾಯಿದ್ದೀನಿ. ಇನ್ನೊಂದು ಸರಿ ಬೇಕಾದ್ರೆ ನಿಮಗೆ ನಾನು ಆಪಲ್ಲು ಇದು ಪೈನಾಪಲ್ ಎಲ್ಲ ಹಾಕಿ ತೋರಿಸ್ತೀನಿ ನಿಮಗೆ. ನೋಡಿ ವೀಕ್ಷಕರೇ, ಈಗ ಆಗಿದೆ ಇದು. ನೋಡಿ, ಸರ್ವ್ ಮಾಡಿ ತೋರಿಸ್ತೀನಿ ನಿಮಗೆ. ನೋಡಿ ವೀಕ್ಷಕರೇ, ನಾನು ಇದೊಂದು ಕಪ್ಪಲ್ಲಿ ನಾನು ರವೆ ತೊಗೊತಾ ಇದ್ದೀನಿ ಉಪ್ಪಿಟ್ಟು ಮಾಡಲಿಕ್ಕೆ. ಈಗ ಇದು ಉಪ್ಪಿಟ್ಟು ಮಾಡ್ತೀನಿ ನಾನು. ಇಲ್ಲಿ 1.25 ಕಪ್ ಇದೆ, 1.25 ಕಪ್ ಹಾಕ್ಬಿಟ್ಟು ಉಪ್ಪಿಟ್ಟು ಮಾಡ್ತಿದ್ದೀನಿ. ಇದನ್ನು ಹುರ್ಕೊಳ್ಳೋಣ ಸಣ್ಣ ಸಿಮ್ಮಲ್ಲಿ. ನೋಡಿ, ನಾನೇನು ಎಣ್ಣೆ ಏನು ಸೇರಿಸ್ತಾ ಇಲ್ಲ, ನಾನು ಹಂಗೆ ಡ್ರೈ ರೋಸ್ಟ್ ಮಾಡ್ತಾಯಿದ್ದೀನಿ. ನೋಡಿ ವೀಕ್ಷಕರೇ, ಇಲ್ಲಿ ಗಮ್ಮನ ಇದು ಆಗಿದೆ. ಇವಾಗ ನಾನು ತೆಗಿತೀನಿ. ನೋಡಿ, ಗೊತ್ತಾಗ್ಬಿಡುತ್ತೆ ನಿಮಗೆ ಆಗಿರೋದು. ಸ್ವಲ್ಪ ಗಮ್ಮನ ಸ್ಮೆಲ್ ಬರುತ್ತೆ, ಇದಾದರೆ ಆಗಿದೆ ಅಂತೇಳಿ. ಈಗ ನಾನೊಂದು ಪಾತ್ರೆ ಇಟ್ಕೊತೀನಿ ಒಗ್ಗರಣೆಗೆ. ಒಗ್ಗರಣೆ ಪಾತ್ರೆ ಇಟ್ಕೊಂಡು ನಾನು ಒಗ್ಗರಣೆ ಮಾಡಿ ಉಪ್ಪಿಟ್ಟಿಗೆ ಒಗ್ಗರಣೆ ಮಾಡ್ಕೊತೀನಿ. ನೋಡಿ, ನಾನು ಇಲ್ಲೊಂಚೂರು ಕಡಲೆಕಾಯಿ ಎಣ್ಣೆ ಸೇರಿಸ್ಕೊತೀನಿ. ನಾನು ಹೇಳಿದ್ನಲ್ಲ, ನನ್ನ ಉಪ್ಪಿಟ್ಟಿಗೆ, ಚಿತ್ರಾನ್ನಕ್ಕೆ ಇದಕ್ಕೆಲ್ಲ ನಾನು ಕಡಲೆಕಾಯಿ ಎಣ್ಣೆನೇ ಸೇರಿಸ್ಕೊಳ್ಳೋದು. ನೋಡಿ, ನಾನು ಸಹ ಕಾಫಿ ಕಪ್ಪಲ್ಲಿ ಒಂದು ಕಪ್ಪು ನಾನು ಎಣ್ಣೆ ತೊಗೊಂಡಿದ್ದೀನಿ, ಕಡಲೆಕಾಯಿ ಎಣ್ಣೆ. ಇದು ಸ್ವಲ್ಪ ಕಾಯಲಿ, ಕಾದ್ಮೇಲೆ ಸಾಸಿವೆ ಕರ್ಬೇವಿನ ಸೊಪ್ಪು ಹಾಕ್ತೀನಿ. ನೋಡಿ ವೀಕ್ಷಕರೇ, ಇಲ್ಲಿ ಕಾದಿದೆ ಎಣ್ಣೆ. ನಾನಿಲ್ಲಿ ಸಾಸಿವೆ ಹಾಕ್ತೀನಿ, ಜೊತೆಗೆ ಒಂಚೂರು ಕಡಲೆಬೇಳೆ ಸೇರಿಸ್ಕೊತೀನಿ, ಒಂದೆರಡು ಸ್ಪೂನು.
ಕಡಲೆಬೇಳೆ ಸೋಸ್ಕೊಂಡು ಅದೊಂದು ಫ್ರೈ ಆಗಲಿ. ಈ ಟೈಮಲ್ಲಿ ಕರ್ಬೇವಿನ ಸೊಪ್ಪು ಸೇರಿಸ್ತೀನಿ. ನೋಡಿ, ಇದಾಗ್ತಾ ಇದೆ. ಸ್ವಲ್ಪ ಕೆಂಪಾಗಲಿ ಕಡಲೆಬೇಳೆ. ನೋಡಿ, ಸಾಸಿವೆನೂ ಸಿಡಿತಾ ಇದೆ, ಕಡಲೆಬೇಳೆನೂ ಕೆಂಪಾಗ್ತಾ ಇದೆ. ಇದು ಸಾಸಿವೆ ಸಿಡಿದಾಗ್ಲೇ ಇದು ಫ್ಲೇವರು ಚೆನ್ನಾಗಿ ಬರೋದು. ಇಲ್ಲಾಂದರೆ ಹಸಿ ಹಸಿ ಇರುವಾಗ ತಿನ್ನುವಾಗೆಲ್ಲ ಸರಿ ಹೋಗಲ್ಲ, ಒಂಥರ ಆಗುತ್ತೆ. ನೋಡಿ ನೋಡಿ ಈಗ ಆಗ್ತಾ ಇದೆ, ಸಿಡಿತಾ ಇದೆ ಸಾಸಿವೆ. ನೋಡಿ, ಈ ಟೈಮಲ್ಲಿ ನಾನು ಕೊತ್ತಂಬರಿ, ಈರುಳ್ಳಿ, ಹಸಿಮೆಣಸಿನ್ಕಾಯಿ ಹಾಕ್ಕೊತೀನಿ. ಸ್ವಲ್ಪ ಬೇಯಲಿ. ಬೇಯೋ ಟೈಮಲ್ಲಿ ನಾನು ಟೊಮೊಟೊ ಹಣ್ಣು ಸೇರಿಸ್ಕೊತೀನಿ. ಮತ್ತು ಟೊಮೊಟೊ ಹಣ್ಣು ಸೇರಿಸ್ಕೊತೀನಿ. ಇವಾಗ ತರಕಾರಿ ಸೇರಿಸ್ಕೊತೀನಿ ನಾನು. ನೋಡಿ, ನಾನು ಕ್ಯಾರೆಟು, ಬೀನ್ಸು ಸೇರಿಸ್ಕೊತೀನಿ. ಜೊತೆಗೆ ಬೇಯ್ಕೊಳ್ಳುತ್ತೆ. ಇಲ್ಲಿ ಬಟಾಣಿ ನಾನು ಬೇಯಿಸಿ ಇಟ್ಕೊಂಡಿದ್ದೀನಿ, ಹಾಗಾಗಿ ನಾನು ಲಾಸ್ಟಿಗೆ ಹಾಕ್ತೀನಿ. ಅದೇನು ಬೇಯೋಂಥ ಅವಶ್ಯಕತೆ ಇಲ್ಲ, ಬೆಂದಾಗಿದೆ. ಈ ಕಡೆ ನೀರೂ ಕುದೀತಾ ಇದೆ ಉಪ್ಪಿಟ್ಟಿಗೆ. ನೋಡಿ, ಮತ್ತಿಲ್ಲಿ ಕೊತ್ತಂಬರಿನೂ ಸಬ್ಬಸಿಗೆ ಸೇರಿಸ್ತೀನಿ ನಾನು. ನೋಡಿ, ಸ್ವಲ್ಪ ನಾನು ಆಮೇಲೆ ಗಾರ್ನಿಷಿಗೆ ಹಾಕ್ತೀನಿ, ಸ್ವಲ್ಪ ಇಟ್ಕೊಂಡಿದ್ದೀನಿ. ಎಲ್ಲ ಸೇರಿಸಿ ಬೇಯ್ಕೊಳ್ಳುತ್ತೆ. ಈರುಳ್ಳಿ ಜೊತೆ ತರಕಾರಿ ಎಲ್ಲ ಹೊಂದ್ಕೊಂಡು ಬೇಯ್ಕೊಳ್ಳುತ್ತೆ. ಇಲ್ಲಿ ನಾನು ಉಪ್ಪು ಸೇರಿಸ್ತೀನಿ. ಮತ್ತು ಇದಕ್ಕೆ ಸ್ವಲ್ಪ ಉಪ್ಪು ಸೇರಿಸ್ಕೊಳ್ಳೋಣ. ನಾನು ಕಲ್ಲುಪ್ಪೆ ಸೇರಿಸ್ತಾ ಇದ್ದೀನಿ.
ನೋಡಿ ಎಷ್ಟು ಕಲರ್ಫುಲ್ಲಾಗಿ ಕಾಣ್ತಾ ಇದೆ ಕರ್ಕದ ಉಪ್ಪಿಟ್ಟಿಗೆ. ಇದು ಬೇಯ್ಕೊಂಡು ವೀಕ್ಷಕರೇ. ನೋಡಿ ವೀಕ್ಷಕರೇ, ಇದಾಗಿದೆ. ಈಗ ನಾನು ಇದಕ್ಕೆ ಒಂದು ಸ್ವಲ್ಪ ನಾನು ಬಟಾಣಿ ಬೇಯಿಸಿಟ್ಟಿದ್ನಲ್ಲ, ನಾನು ಅದನ್ನು ಸೇರಿಸ್ಕೊತೀನಿ. ನೀರು ಸಮೇತ ಸೇರಿಸ್ಕೊತೀನಿ ಇದಕ್ಕೆ. ನೋಡಿ, ಮತ್ತು ನೀರು ಬಿಸಿಗಿಟ್ಟಿದ್ದೆ ನಾನು ಉಪ್ಪಿಟ್ಟಿಗೆ, ನಾನು ಅದನ್ನು ಸೇರಿಸ್ಕೊತೀನಿ. ನಾನು 1 to double ತ್ರಿಬ್ಬ 1 2.5 ಹಾಕ್ತಾಯಿದ್ದೀನಿ. ನಾನು ಒಂದು ಗ್ಲಾಸ್ ತೋರಿಸಿದ್ನಲ್ಲ, ಒಂದು ಗ್ಲಾಸು 1.25 ಗ್ಲಾಸ್ ಇತ್ತು. ಅದಕ್ಕೆ ನಾನು 2.5 ಅದರಷ್ಟು 2.5 ಪಟ್ಟಷ್ಟು ನೀರು ಹಾಕ್ತಾಯಿದ್ದೀನಿ. ನೋಡಿ, ನೀರು ಕಾಯೋಕ್ಕಿಟ್ಟಿದ್ದೆ. ಈ ಟೈಮಲ್ಲಿ ನಾನು ಉಪ್ಪೆಲ್ಲ ನೋಡಿಕೊಂಡ್ರೆ ಉಪ್ಪೆಲ್ಲ ಸರಿ ಇದೆಯಾ ಅಂತ ನೋಡ್ಕೊಳ್ಳಿ. ನೋಡಿ, ಉಪ್ಪು ಸ್ವಲ್ಪ ಕಡಿಮೆ ಇದೆ ಅನಿಸುತ್ತೆ, ನಾನು ಸ್ವಲ್ಪ ಹಾಕ್ಕೊತೀನಿ. ನೋಡಿ, ಇನ್ನೊಂದು ಸ್ವಲ್ಪ ತೆಂಗಿನಕಾಯಿ ಸೇರಿಸ್ಕೊಂಡಿದ್ದೀನಿ. ಈಗ ನಾನು ರವೆ ಹಾಕ್ತೀನಿ. ನೋಡಿ, ರವೆ ಹಾಕ್ಕೊಂಡು ಕಲಿಸ್ಕೊಂಡ್ರೆ ನಮ್ಗೆ ಉಪ್ಪಿಟ್ಟು ರೆಡಿ ಆಗುತ್ತೆ. ನಾನಿಲ್ಲಿ ಏನು ಅರ್ಶಿನದ ಪುಡಿ ಏನು ಸೇರಿಸಿಲ್ಲ, ನಾನು ಬರೀ ಪ್ಲೈನ್ ಉಪ್ಪಿಟ್ಟು ಮಾಡ್ತಾಯಿದ್ದೀನಿ, ಬಿಳಿ ಉಪ್ಪಿಟ್ಟು. ನೋಡಿ, ಇವಾಗ ಈ ಟೈಮಲ್ಲಿ ಸಿಡಿಯುತ್ತೆ, ಸ್ವಲ್ಪ ಒಂದು ಪ್ಲೇಟ್ ಮುಚ್ಕೊಳ್ಳೋಣ. ನೋಡಿ ವೀಕ್ಷಕರೇ, ಇವಾಗ ಈಗ ಆಗಿದೆ ಇದು. ಇದನ್ನು ಒಂಚೂರು ಹಾಕ್ಬಿಟ್ಟು ತಿರುಗಿಬಿಟ್ಟು ಸರ್ವ್ ಮಾಡ್ಕೊಳ್ಳೋಣ.
ಇಷ್ಟಾದರೆ ಸಾಕಾಗುತ್ತೆ. ಒಂಚೂರು ನಾನು ಕೊತ್ತಂಬರಿ ಟೊಮೆಟೊ ನಿಂತನೆಲ್ಲ ನಾನು ಗಾರ್ನಿಷಿಗೆ ಹಾಕ್ತಾಯಿದ್ದೀನಿ ಈಗ. ಸರ್ವ್ ಮಾಡಿ ತೋರಿಸ್ತೀನಿ ವೀಕ್ಷಕರೇ, ಯಾವ ಥರ ಬಂತು ಅಂತ. ನೋಡಿ ವೀಕ್ಷಕರೇ, ಉಪ್ಪಿಟ್ಟು ರೆಡಿಯಾಗಿದೆ. ನೋಡಿ ವೀಕ್ಷಕರೇ, ಉಪ್ಪಿಟ್ಟು ಕೇಸರಿ ಬಾತ್ ರೆಡಿಯಾಗಿದೆ. ನಾನು ಗಾರ್ನಿಷಿಗೆ ತೆಂಗಿನಕಾಯಿ ತುರಿ ಹಾಕಿದ್ದೀನಿ, ಫ್ರೆಶ್ ತೆಂಗಿನಕಾಯಿ ತುರಿ. ನೋಡಿ ಯಾವ ಥರ ಬಂತು ಅಂತ ಹೇಳಿ ಕಮೆಂಟ್ ಮಾಡಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು ಸ್ನೇಹಿತರೆ.